SHIMOGGAದ karnataka sangaದ ಆಶ್ರಯದಲ್ಲಿ ಡಾಕ್ಟರ್ SHIMOGA ಸುಬ್ಬಣ್ಣ ಅವರ ಸಹೋದರರು ಮತ್ತು ಸಹೋದರಿಯರು ಸ್ಥಾಪಿಸಿರುವ the Ranganayakamma Ganesha Rao ದತ್ತಿನಿಧಿ ಪ್ರಾಯೋಜಕತ್ವದಲ್ಲಿ ಇತ್ತೀಚೆಗೆ ಕನ್ನಡ ಭಾವಗೀತೆಗಳ ಗಾಯನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನ ಡಿಸೆಂಬರ್ ಹದಿನಾಲ್ಕರಂದು ಏರ್ಪಡಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರಸಿದ್ಧ ಗಾಯಕಿ ಶ್ರೀಮತಿ ಸುಪ್ರಿಯಾ ರಘುನಂದನ್ ಅವರು ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ karnataka sangaದ ಅಧ್ಯಕ್ಷರಾದ ಪ್ರೊಫೆಸರ್ ಎಚ್ ಆರ್ ಶಂಕರನಾರಾಯಣ ಶಾಸ್ತ್ರಿ ಅವರು ವಹಿಸಿದ್ದರು.
ಸಮಾಧಾನಕರ ಬಹುಮಾನ ಆರಾಧನಾ ಎ ರೇವಣ್ಕರ್, ಪ್ರಥಮ ಪಿಯು, ಶ್ರೀ ಅರವಿಂದೋ ಪದವಿ ಪೂರ್ವ ಕಾಲೇಜು, ಜಾವಳ್ಳಿ. ಬಹುಮಾನ ಪಡೆದ ಅರಳುತ್ತಿರುವ ಕಲಾಕುಸುಮಗಳಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಹಾಗೆ ಛಾಯಾಚಿತ್ರಕ್ಕಾಗಿ ಒಂದು ದಯಮಾಡಿ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ನಾಗಮಣಿ ಹಾಗೂ ಆಶಾಲತಾ ಮೇಡಮ್ ರವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮೊದಲನೇ ಸತಿ ನಾನು ನೋಡಿದಾಗಲೇ ಸುಬ್ಬಣ್ಣ ಅವ್ರು ಹೇಳಿದ್ರು, ಈ ಸರ್ರು ಅಂಕಲ್ಲು ಅದೆಲ್ಲ ನಡೆಯಲ್ಲ, ಮಾಮ ಅನ್ಬೇಕು, ಸುಬ್ಬಣ್ಣ ಮಾಮ ಅನ್ಬೇಕು ಅಂತ. ಸೊ ಸುಬ್ಬಣ್ಣ ಮಾಮ ಅಂತಿದ್ದೆ ಅವರನ್ನು, ಅವರು ಪುಟ್ಟಿ ಅಂತಿದ್ರು. ಸೊ ಈ ಥರ ನಮ್ಮ ಬಾಂಧವ್ಯ ಇತ್ತು. ಸುಮಾರು ಐದು ಐದರಿಂದ ಆರು ವರ್ಷ ಸತತವಾಗಿ ಅವರ ಜೊತೆಗೆ ಬಹಳಷ್ಟು ವೇದಿಕೆಗಳಲ್ಲಿ ಕರ್ನಾಟಕದಾದ್ಯಂತ, ರಾಷ್ಟ್ರದಾದ್ಯಂತ ಹಾಡಿರುವಂಥ ಒಂದು ಸಂತೋಷ ನನಗಿದೆ, ತೃಪ್ತಿ ನನಗಿದೆ. ಯಾಕೆಂದರೆ ರಾಜು ಅನಂತ ಸ್ವಾಮಿಯವರ ಶಿಷ್ಯೆ ನಾನು. ಮೈಸೂರು ಅನಂತ ಸ್ವಾಮಿಯವರ ಪರಂಪರೆಯನ್ನು ಅವರ ಮಗನಾದ ರಾಜು ಸರಿಂದ ಕಲ್ತ್ಕೊಂಡು ಬಂದಂಥವಳು. ಹಾಗೆ ಡಾಕ್ಟರ್ ಸಿ ಅಶ್ವಥ್ ಅವರೊಂದಿಗೆ ಹಾಡಿ ವೇದಿಕೆಯಲ್ಲೇ ಆ ಪರ್ಫಾರ್ಮೆನ್ಸಲ್ಲೇ ಪಾಠವನ್ನು ಕಲ್ತಂಥವಳು ನನ್ನೊಂದಿಗಿದ್ದಂತಹ ಎಲ್ಲ ಗಾಯಕ ಗಾಯಕಿಯರು ಕೂಡ. ಆದರೆ ನನ್ನಲ್ಲಿನ ಹಾಡು ಹಕ್ಕಿಗೆ ಸ್ವಚ್ಛಂದವಾಗಿ ಹಾರಾಡೋಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥವರು ಸನ್ಮಾನ್ಯ ಶ್ರೀ ಸುಬ್ಬಣ್ಣ ಮಾಮ ಅವರು. ಯಾಕೆಂದರೆ ನಾನು ರಾಜು ಸರ್ ಹತ್ರ ಕಲಿತಿದ್ದಂಥ ಭಾವಗೀತೆಗಳಿರಬಹುದು, ಅಶ್ವಥ್ ಸರ್ ಅವ್ರಿಗೋಗಿ ಅವರ ಕಾರ್ಯಕ್ರಮದಲ್ಲಿ ಹಾಡಲಿಕ್ಕಾಗಿ ಕಲಿತಿರುವಂಥ ಗೀತೆ ಇರ್ಬೋದು. ಕಲಿತು ಅದನ್ನು ನಾನು ಸುಬ್ಬಣ್ಣ ಮಾಮ ಅವ್ರಿಗೆ ಅವಾಗ ಅವರೇ ರೇಗಿಸೋರು, ಮೂವತ್ತು ದಿನ, ತಿಂಗಳಿಗೆ ಮೂವತ್ತು ದಿನ ಇದ್ದರೆ ಮೂವತ್ತು ದಿನದಲ್ಲಿ ನಲ್ವತ್ತು ಪ್ರೋಗ್ರಾಮ್ ಇದೆ ಪುಟ್ಟಿ ಅಂತ ಅಷ್ಟು ಬ್ಯುಸಿ ಇರ್ತಾಯಿದ್ರು ಅವರು. ಸೊ ದಿನಕ್ಕೊಂದು ಕಾರ್ಯಕ್ರಮ, ದಿನಕ್ಕೆ ಎರಡೆರಡು ಕಾರ್ಯಕ್ರಮ, ಹೀಗೆ ಅವರೊಂದಿಗೆ ಆಗ ಬಹಳ ಭಾವಗೀತೆಗಳಿಗೆ ಬಹಳಷ್ಟು ಶ್ರೋತೃವರ್ಗ ಇದ್ದಂಥ ಕಾಲ ಅದು. ಅವರೊಂದಿಗೆ ಎಲ್ಲ ಕಡೆ ಹಾಡ್ತಾ ಇರಬೇಕಾದ್ರೆ ಎಲ್ಲ ಒಂದು ಭಾವಗೀತೆಗಳನ್ನು ಅವರ ವೇದಿಕೆಯಲ್ಲಿ ಹಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಹೇಗೆ ಹಾಡ್ಬೋದು ಅಂತ ತಿಳ್ಕೊಳ್ಳುವಂತಹ ಒಂದು ಸ್ವಾತಂತ್ರ್ಯವನ್ನು ನನಗೆ ಕೊಟ್ಟಂಥವರು ಸುಬ್ಬಣ್ಣ ಮಾಮ. ಅವರಿಗೆ ನಾನು, ಅವರು ನನಗೆ ಪ್ರಾತಸ್ಮರಣೀಯರು, ಸದಾ ಚಿರಋಣಿ ನಾನು ಅವರಿಗೆ. ಅವರ ವಿಟ್ಟಿರಬಹುದು, ಅವರು ತಮಾಷೆ ಮಾಡ್ತಿದ್ದಿರಬಹುದು, ಅವರು ಎಷ್ಟರ ಮಟ್ಟಿಗೆ ಸಾಹಿತ್ಯ ಕವನ ಅನ್ನೋದ್ರ ಬಗ್ಗೆ ಪ್ರಾಮುಖ್ಯತೆ ಕೊಡ್ತಾಯಿದ್ರು ಅಂತಂದರೆ, ಎಷ್ಟೋ ಬಾರಿ ಗಾಯಕರಾಗಿ ನಮಗೆ ಗಂಟ್ಲು ಸರಿ ಇರಲ್ಲ, ಆದರೆ ಅವ್ರು ಹೇಳೋರು, ಅಯ್ಯೋ ಸಂಗೀತ ಬಿಡಮ್ಮ, ಪದ ಸರಿಯಾಗಿ ಒದ್ರದೇ ತಾನೇ ನಾನು ಅನ್ನೋರು. ಪದ ಒದ್ರ ಬಿಟ್ಟರೆ ಸಾಕು, ಸಾಹಿತ್ಯ ಕರೆಕ್ಟಾಗಿ ಕೇಳಿಸ್ತಾ ಇತ್ತಾ ಅಂತ. ಅಷ್ಟು ಸಾಹಿತ್ಯಕ್ಕೆ ಕವನಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಂಥವರು.